ಹೇಳ್ಬೇಡ ಅಂತಿದ್ದೆ ಹೇಳೋದು ನಾನು. ಗುಣ ಬಹಳ
ಇದು ಓಕೆ, ಅವ್ರು ನಿಲ್ಸ್ಕೊಂಡಿದ್ದನ್ನು ಕೇಳುತ್ತಾರೋ ಸರ್? ಸರಿ, ನಾನು ನೋಡಿ ಅಲ್ಲಿ ನೋಡಿ.
ನಿರ್ಮಾಪಕರು ಸೂಪರ್ ಆಗಿ ಆಕ್ಟಿಂಗ್ ಮಾಡ್ತಾರೆ. ಸೊ ನಮ್ಗೆ ಯಾವಾಗ್ಲೂ ಇವರಂದ್ರೆ ಬಹಳ ಖುಷಿ. ಅಲ್ಲಿ ನೋಡಿ, ಸೊ ತುಂಬಾ ಖುಷಿಯಿಂದ ಶರಣ್ ಸರ್ ಸಿನಿಮಾನ ಎಂಜಾಯ್ ಮಾಡ್ತೀವಿ. ವಿಕ್ಟ್ರಿ 2 ಆಯ್ತು, ಈಗ chumantar 2 ಬರ್ತಾ ಇದೆ. ಒಳ್ಳೇದಾಗ್ಲಿ ಕಾಂಬಿನೇಷನ್ಗೆ.
ಶರಣ್ ಅವರ ದೊಡ್ಡ ಅಭಿಮಾನಿ ನಾನು. ನನ್ನ ಮಿತ್ರ, ನನ್ನ ಆಪ್ತ ಮಿತ್ರ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ. ಕೊನೆಯ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ದೊಡ್ಡ ಸರ್ಪ್ರೈಸ್ ಇದೆ. ವಿಷ್ಣು ದಾದಾ, ವಿಷ್ಣು ಸರ್ ಬರ್ತಾರೆ.
I really love the film. That's why I hate the film.
And amazing. ಚೂರು ಲ್ಯಾಗ್ ಇಲ್ಲ, ಒಂದ್ ನಿಮಿಷನೂ ಆ ಕಡೆ ಈ ಕಡೆ ತಿರುಗ್ಬೇಕು ಅನ್ಸಲ್ಲ, ಅಷ್ಟು ಕ್ಯೂರಿಯಾಸಿಟಿ ಇದೆ.
ಒಂದು ಖುಷಿ ಏನಂತ ಹೇಳಿದ್ರೆ 99 ಸಿನಿಮಾ ಆದ್ಮೇಲೆ ಅವ್ರು ಹೀರೋ ಆಗಿದ್ದು ನಮ್ಗೆಲ್ಲ ಇನ್ಸ್ಪಿರೇಷನ್ ಈ ಕಾರಣಕ್ಕೆ. ಈಗೆಲ್ಲ ಬರ್ತಾನೆ ಹೊಟ್ಟೆೊಳಗಿದ್ದಲ್ಲೇ ಸ್ಟಾರ್ಗಿರಿ ಇಟ್ಕೊಂಡ್ ಬಂದ್ಬಿಡ್ತೀವಿ ನಾವೆಲ್ಲ. ನಂಗೆ ಈ ಕಾರಣಕ್ಕೆ ನೀವು ಯಾವಾಗಲೂ ಇನ್ಸ್ಪಿರೇಷನ್. ಯಾವಾಗಲೂ ಶರಣ್ ಸರ್ ಇಂದ ನಾನು ಯಾವಾಗಲೂ ಇದನ್ನೇ ಕಲಿಯಕ್ಕೆ ಇಷ್ಟಪಡ್ತೀನಿ. ಪ್ರತಿ ಸಿನಿಮಾದಲ್ಲಿ ಒಂದೊಂದು ಸಿನಿಮಾಗೂ ಪಾತ್ರದಲ್ಲಿ ಡಿಫ್ರೆಂಟ್ ಆಗಿ ಕಾಣ್ತಾರೆ. ನಾನು ಈ ಮಾತು ಹೇಳಬಾರ್ದು, ನವನೀತ್ ಹೇಳಿದ್ದು ಹೇಳ್ತೀನಿ ಸರ್, ಹೇಳ್ಬೇಡ ಅಂತಿದ್ದೆ ಹೇಳೋದು ನಾನು. ಅವ್ರೊಂದು ಮಾತು ಹೇಳಿದ್ರು, ಯೂಶಲಿ ಸಿನಿಮಾ ಶೂಟಿಂಗ್ ಬೇಗ ಮುಗಿದಾಗ ಸದ್ಯ ನಮ್ಮನ್ನು ಮುಗಿದ್ರೆ ಸಾಕು ಅಂತ ಹೇಳ್ತಾರೆ. ಯಾವುದೋ 2 ದಿನ ಒಂದು 40 ಡೇಸ್ ಅಂತ ಒಂದು ಔಟ್ಡೋರ್ ಪ್ಯಾಕ್ ಹಾಕಿ ಶೂಟ್ ಶೆಡ್ಯೂಲ್ ಹಾಕೊಂಡಾಗ 37 ದಿನಕ್ಕೆ ಮುಗ್ದಾದಾಗ ಶರಣ್ ಸರ್ ತುಂಬಾ ಬೇಸರ ಮಾಡ್ಕೊಂಡಿದ್ರಂತೆ. ನವನೀತ್ ಹೇಳಿದ್ದು, ಇನ್ನೂ 3 ದಿನ ಎಕ್ಸ್ಟ್ರಾ ಶೂಟ್ ಮಾಡಿ, ಎಕ್ಸ್ಟ್ರಾ ಇನ್ನಷ್ಟು ಬಳಸ್ಕೊಳ್ಳಿ ಅಂತ. ಸೊ ಇದು ನಂಗೆ ಶರಣ್ ಸರ್ ಗುಣ ಬಹಳ.
ಇದು ಓಕೆ, ಅವ್ರು ನಿಲ್ಸ್ಕೊಂಡಿದ್ದನ್ನು ಕೇಳುತ್ತಾರೋ ಸರ್? ಸರಿ, ನಾನು ನೋಡಿ ಅಲ್ಲಿ ನೋಡಿ.
ನಿರ್ಮಾಪಕರು ಸೂಪರ್ ಆಗಿ ಆಕ್ಟಿಂಗ್ ಮಾಡ್ತಾರೆ. ಸೊ ಇವರಿಬ್ರು ಕಾಂಬಿನೇಷನ್ಲಿ ವಿಕ್ಟ್ರಿ 2 ನನ್ನ ಬೆಸ್ಟ್ ಸಿನಿಮಾ. ನನಗೆ ಯಾವಾಗಲೂ ಸರ್ ಇನ್ಸ್ಪಿರೇಷನ್. ಈ ಕಾರಣಕ್ಕೆ ಅವ್ರ ತಂಗಿ ಒಬ್ಬ ಸೂಪರ್ ಸ್ಟಾರ್ ಆಗಿದ್ರು, ಸಿನಿಮಾ ಕಲ್ತು ಇವ್ರು ಹೀರೋ ಆಗಿದ್ದೆ, ನಮ್ಗೆ ಯಾವಾಗಲೂ ಇನ್ಸ್ಪಿರೇಷನ್. ನಾನು ಈ ಸಿನಿಮಾ ಮಾಡ್ಲಿಕ್ಕೆ ಕಾರಣ ಸೀರಿಯಸ್ಲಿ ಬೇರೆ ಏನೂ ಇಲ್ಲ, ಫ್ಯಾನ್ ಮೂಮೆಂಟ್. ನಾನು ಇವ್ರಿಗೆ ಬಿಗ್ ಫ್ಯಾನ್.
ಅಯ್ಯೋ ಸೋ ನೈಸ್, ಸೋ ನೈಸ್.
ಶರಣ್ ಸರ್ ನಮ್ಗೆ ಯಾವಾಗಲೂ ಇನ್ಸ್ಪಿರೇಷನ್.
ಅಯ್ಯೋ ಸೋ ನೈಸ್, ಸೋ
ಸೊ ನಮ್ಗೆ ಯಾವಾಗಲೂ ಇವರಂದ್ರೆ ಬಹಳ ಖುಷಿ. ಅಲ್ಲಿ ನೋಡಿ, ಸೊ ತುಂಬಾ ಖುಷಿಯಿಂದ ಶರಣ್ ಸರ್ ಸಿನಿಮಾನ ಎಂಜಾಯ್ ಮಾಡ್ತೀವಿ. ವಿಕ್ಟ್ರಿ 2 ಆಯ್ತು, ಈಗ chumantar 2 ಬರ್ತಾ ಇದೆ. ಒಳ್ಳೇದಾಗ್ಲಿ ಕಾಂಬಿನೇಷನ್ಗೆ. ನಮ್ಗೆ ಯಾವಾಗಲೂ ಸರ್ ಅಂದ್ರೆ ಪ್ರೀತಿ. ನವನೀತ್ ನನ್ನ ಕ್ಲಾಸ್ ಬಿಟ್ಟು 23 ವರ್ಷ ಕ್ಲಾಸ್ ಬಿಟ್ಟು ನಾನು ನವನೀತು ಒಂದೇ ಕಾಲೇಜಲ್ಲಿ ಒಟ್ಟಿಗೆ ಓದಿದ್ವಿ. ನಾನು ಸ್ವಲ್ಪ ಟ್ಯಾಲೆಂಟ್ ಆಗಿದ್ದೆ, ಹೀರೋ ಆದೆ. ಅವ್ನು ಟ್ಯಾಲೆಂಟ್ ಜಾಸ್ತಿ ಇತ್ತು, ಡೈರೆಕ್ಟರ್ ಆದ. ಸೊ ಒಳ್ಳೇದಾಗ್ಲಿ ತರುಣ್ ಸರ್ಗೆ, ಇನ್ನಷ್ಟು ಸಿನಿಮಾ ಮಾಡೋ ಚೈತನ್ಯ ಸಿಕ್ಲಿ. Thank you sir. ನೀವು ಮಾತಾಡಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ಒಂದು ಅದ್ಭುತವಾದ ಅನುಭವ. ಎಂಥ ಒಂದು ಸರ್ಪ್ರೈಸ್, ಪ್ಲೆಸೆಂಟ್ ಸರ್ಪ್ರೈಸ್ ಅಂದರೆ ನಮ್ಮ ತರುಣ್ ಮತ್ತು ಶರಣ್ ಅವರ, ನಾನೆಲ್ಲ ಶರಣ್ ಅವ್ರ ಸಿನಿಮಾ ಅಂತೂ ನಾನು ಮಿಸ್ಸೇ ಮಾಡಲ್ಲ. ಈ ಹಿಂದೆ ಹೇಳಿದ್ದೀನಿ, ಶರಣ್ ಅವರ ದೊಡ್ಡ ಅಭಿಮಾನಿ ನಾನು. ಆದರೆ I think ಶರಣ್ನ ಒಂದು ಕೆರಿಯರ್ ಗ್ರಾಫಲ್ಲಿ this is the best film ಅವರ ಪರ್ಫಾರ್ಮೆನ್ಸ್ ವೈಸ್ ಮಾಡಿರೋದು. ನಿಜವಾಗ್ಲೂ ಎಕ್ಸ್ಟ್ರಾರ್ಡಿನರಿ. ನಾನೇನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲಾನೆ ಬಂದೆ, ಅದು ಮೀರಿ, ಎಕ್ಸ್ಪೆಕ್ಟೇಷನ್ಸ್ ಮೀರಿ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಮತ್ತು ಇಲ್ಲಿ ಪ್ರೊಡ್ಯೂಸರ್ ಇದ್ದಾರಲ್ಲ, ಆ ಸಿನಿಮಾಗೆ ಏನು ಕೊಡಬೇಕೋ ಅದು ಗ್ರಾಫಿಕ್ಸ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಒಬ್ಬೊಬ್ಬರು ಪಾತ್ರ, ಒಂದೊಂದು ಪಾತ್ರದಲ್ಲಿ ಒಬ್ಬೊಬ್ಬ ಆರ್ಟಿಸ್ಟನ್ನು ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಇವ್ರು ಇರ್ಬೋದು, ನಮ್ಮ <laughs> Prabhu has perform. ಆ ಒಂದು ಕ್ಯಾರೆಕ್ಟರ್ಗೆ ಏನು ನ್ಯಾಯ ಒದಗಿಸ್ಬೇಕೋ ಅದು ಮಾಡಿದ್ದಾರೆ. ಮೇಘ್ನಾ ಗಾಂವ್ಕರ್ ಅವರು, ನವನೀತ್ ನಿರ್ದೇಶಕರು, ಫಸ್ಟ್ ನಿರ್ದೇಶಕರು ಮಾತಾಡಬೇಕು ನೋಡಿ.
ನವನೀತ್ ಡೈರೆಕ್ಟ್. ಅವರು ಎಲ್ಲ ಮಾಡ್ಬಿಟ್ಟು ಹಿಂದೆ ನಿಂತ್ಕೊಳ್ಳೋದು.
ನಿರ್ದೇಶಕರು ಫಸ್ಟ್ ಮುಂದೆ ಇರಬೇಕು, ಎಲ್ಲ ಹಿಂದೆ ಇದ್ರೆ, ಪರ್ದೆ ಹಿಂದೆ ಇದ್ರೆ, ಕ್ಯಾಮ್ರಾ ಹಿಂದೆ ಇರ್ತಾರೆ, ಕ್ಯಾಮ್ರಾ ಮುಂದೆ ಬರಬೇಕು. ಯಾಕಂದ್ರೆ ನಿರ್ದೇಶಕರೆಲ್ಲಾನು ಮುಂದೆ ಬಂದ್ರೆ ಅವ್ರಿಗೊಂದು ರೆಕಗ್ನಿಷನ್ ಸಿಗೋದು, ನಿಮ್ಮ ಕೆಲಸಕ್ಕೆ ಒಂದು ಅರ್ಥ ಸಿಗೋದು. ಎಸ್, ಫ್ಯಾಂಟಾಸ್ಟಿಕ್ ಮ್ಯೂಸಿಕ್, ಅದ್ಭುತವಾದ ತಂಡ. ಎಲ್ಲದಕ್ಕಿಂತ ಮುಖ್ಯವಾಗಿ ಕೊನೆಯದಾಗಿ ಮಾತಾಡಬೇಕು ಅದಿತಿಗೆ ಹೋಲ್ಡಿಂಗ್ it. ಮೇಘ್ನಾ ಗಾಂವ್ಕರ್ ಅಂತೂ ಫಸ್ಟ್ ಹಾಫ್ ತಿಂದಾಕ್ಬಿಟ್ಟಿದ್ದಾರೆ. It's a best performance this film. ಎಲ್ಲರೂ ಬೇರೆ ಎಲ್ಲ ನೋಡ್ತಿರಲ್ಲ, ಮಾತಾಡ್ತೀರಾ, ಸ್ತ್ರೀ ಅಂತೀರಾ, ಸ್ತ್ರೀ 1, ಸ್ತ್ರೀ 2, 1000 ಕೋಟಿ ಅಂತೀರಾ. ಕನ್ನಡಿಗರೆಲ್ಲ ದಯಮಾಡಿ ನಾಳೆ ಸಿನಿಮಾ ನೋಡಿ. You won't be disappointed, you'll enjoy it. ಇಡೀ ಫ್ಯಾಮಿಲಿ ಸಮೇತ ನೋಡಿ. ಎಕ್ಸ್ಟ್ರಾರ್ಡಿನರಿ ಮೂಡ್ ಬಂದಿದೆ. ನಿಜವಾಗ್ಲೂ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, you won't be disappointed. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ the main character ಶರಣ್ಗೆ ಒಂದು ಈಕ್ವಲ್ ಆಗಿ ಪಾತ್ರ ಮಾಡಿರೋದು. ಕ್ಲೈಮ್ಯಾಕ್ಸಲ್ಲಂತೂ ತಿಂದಾಕ್ಬಿಟ್ಟಿದ್ದಾರೆ. ಅದಿತಿ ಪ್ರಭುದೇವ ಅವರು ಒಂಥರ ಏನಂತಾರೆ, she was underrated artist ಅನ್ಬೋದು. ಇದರಲ್ಲಿ she beyond expectations perform ಮಾಡಿದ್ದಾರೆ. ಆ ಕ್ಲೈಮ್ಯಾಕ್ಸ್ ಅಂತೂ ಎಲ್ಲರೂ ವಿಸಿಲ್ ಹೊಡೆದ್ರು. ಆಮೇಲೆ ರೀ ರೆಕಾರ್ಡಿಂಗ್ ಅಂತೂ extraordinary re recording and one of the best films ಕನ್ನಡದಲ್ಲಿ ಬಂದಿರೋದು. ನೀವು ನೋಡಬೇಕು, ನೀವೆಲ್ಲರೂ ಖುಷಿ ಆಗ್ತೀರಾ. ಯಾಕೆ ಇಷ್ಟೊಂದು ಮಾತಾಡ್ತೀನಿ ಅಂದರೆ, ನಾಳೆ ನೋಡಿ ಸಿನಿಮಾನ, you won't be disappointed. ಯಾವುದ್ಯಾವುದೋ ಹಿಂದಿ ಸಿನಿಮಾ ಮಾತಾಡ್ತಿ ಕೋಟಿ ಆಯಿತು ಅಂತೀರಾ, ಮತ್ತು 1000 ರೂಪಾಯಿ ಕೊಟ್ಟು ಟಿಕೆಟ್ ಕೊಟ್ಟು ನೋಡ್ತೀರಾ. ಒಂದು ಕನ್ನಡ ಸಿನಿಮಾ ಇಷ್ಟು ಅದ್ಭುತವಾಗಿ ಬಂದಿರೋದು. ಆಮೇಲೆ ಪ್ರತಿಯೊಬ್ಬರೂ, ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಮಿತ್ರ, ನನ್ನ ಆಪ್ತ ಮಿತ್ರ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ. ಆದರೆ ಗುರು ಕಿರಣ್ ಇದರಲ್ಲಿ ಮಿಂಚಿದ್ದಾರೆ. ಅವರ ಆ್ಯಕ್ಟಿಂಗಲ್ಲಿ, ಪರ್ಫಾರ್ಮೆನ್ಸಲ್ಲಿ ಅವರು ಬೆಸ್ಟ್ ಪರ್ಫಾರ್ಮೆನ್ಸು. ಯಾಕಂದರೆ ತುಂಟಾಟದಲ್ಲಿ ಮಾಡಿದರು, ಅದು ಹಿಟ್ಟಾಯಿತು. ಆಮೇಲೆ ಇನ್ನೊಂದು ಏನಂದರೆ, ಗುರು ಕಿರಣ್ ಮಾಡಿರೋ ಸಿನಿಮಾ ಅಲ್ಲ, ನಟನೆ ಮಾಡಿರೋ ಸಿನಿಮಾ ಅಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟಿರೋ ಸಿನಿಮಾ ಅಲ್ಲ, ಅದ್ಭುತವಾಗಿ ಹಿಟ್ಟಾಗಿದೆ. ಆಪ್ತ ಮಿತ್ರ ಪ್ರೂವ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ನಟನೆ ಮಾಡಿದ್ದಾರೆ, ಮಿಂಚಿದ್ದಾರೆ. ಮತ್ತು ಕೊನೆಯ ಕ್ಲೈಮ್ಯಾಕ್ಸಲ್ಲಿ ಒಂದು ದೊಡ್ಡ ಸರ್ಪ್ರೈಸ್ ಇದೆ. ವಿಷ್ಣು ದಾದಾ, ವಿಷ್ಣು ಸರ್ ಬರ್ತಾರೆ, ಅದನ್ನು ನೀವು ನೋಡ್ತೀರಾ. ಮತ್ತು ಒಂದೊಳ್ಳೆ ಕಂಟಿನ್ಯೂಯೇಷನ್ ಕೊಟ್ಟಿದ್ದಾರೆ ಪಾರ್ಟ್ 2ಗೆ. ಮತ್ತು Gurukiran, congrats and whole team, fantastic. ನಾನು ಇಷ್ಟು ಮಾತಾಡ್ತಾ ಇರಲಿಲ್ಲ. ಒಂದು ಒಳ್ಳೆ ಕನ್ನಡ ಸಿನಿಮಾ ಮಿಸ್ ಮಾಡಬೇಡಿ. ಆಮೇಲೆ ಯಾವ್ದ್ಯಾವ್ದೋ ಕನ್ನಡ ಬೇರೆ ಪರಭಾಷೆ ಸಿನಿಮಾಗಳು ನೋಡ್ತೀರಾ, ಒಂದು ಕನ್ನಡ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಪ್ಲೀಸ್ ಬೆನ್ತಟ್ಟಿ ಎನ್ಕರೇಜ್ ಮಾಡಿ. ನಾಳೆನೇ ನೋಡಿ, you won't be disappointed. Thank you.
Choomantar actually ಏನು ಹೇಳಬೇಕು ಅಂದರೆ, I really hated the film. ಯಾಕೆ ಗೊತ್ತಾ? Because horror ಎಷ್ಟಿದೆ ಸಿನಿಮಾಲಿ ಅಂತ ಹೇಳಿದ್ರೆ, I really love the film, that's why I hate the film. ಯಾಕೆ ಅಂತ ಹೇಳಿದ್ರೆ, ಅಷ್ಟು ಹೆದರ್ಸತ್ತೆ, ಅಷ್ಟು ನಿಮ್ಮನ್ನ ಭಯ ಪಡಿಸತ್ತೆ ಒಂದೊಂದು ಪಾಯಿಂಟಲ್ಲಿ. ಬಟ್ ಏನು ಹೇಳಬೇಕು ಅಂತ ಹೇಳಿದ್ರೆ, ಒಂದು ಕಮರ್ಷಿಯಲಿ ಇರೋ ಅಂಥ ಒಂದು ಹಾರರ್ ಫಿಲಮು, ತುಂಬ ಮಜಾ ಇದೆ. ಅಲ್ಲಲ್ಲಿ ನಿಮಗೆ ನಗು ಬರುತ್ತೆ, ಅಲ್ಲಲ್ಲಿ ಎಂಜಾಯ್ ಮಾಡ್ತೀರಾ. ಅಟ್ the same time ಅಲ್ಲಲ್ಲಿ ಚಿಲ್ಸ್, ಗೂಸ್ ಬಂಪ್ಸ್ ಎಲ್ಲ ಬರುತ್ತೆ. ಒಂದು ಅಂದರೆ ಒಂಥರ ಹಾರರ್ ಫಿಲಮು ಮಕ್ಳನ್ನ ಕರ್ಕೊಂಬರ್ಬೋದಾ ಅಥವಾ ಫ್ಯಾಮಿಲಿ ಜೊತೆ ಬಂದು ನೋಡ್ಬೋದಾ ಅನ್ನೋದೊಂದು ಕ್ವಶನ್ಸ್ ಇರುತ್ತೆ. ಖಂಡಿತ ಒಂದು ಫ್ಯಾಮಿಲಿ ಜೊತೆ ಬಂದು ಆರಾಮಾಗಿ ಎಂಜಾಯ್ ಮಾಡಿಕೊಂಡು, ಆ ಭಯನೂ ಆಗತ್ತೆ, ನಗುನೂ ಬರುತ್ತೆ, ಆಲ್ that enjoy ಮಾಡಿಕೊಂಡು ಕೊನೆಗೆ ಒಂದು ಅದಕ್ಕೊಂದು ಆನ್ಸರು ಇದೆ. ಪ್ಲಸ್ ಎಷ್ಟೊಂದು ಗೆಸ್ಟ್ ಅಪಿಯರೆನ್ಸ್ ಇದೆ ಈ ಸಿನಿಮಾಲಿ. So you have to watch the film. ದಯವಿಟ್ಟು ಹೋಗಿ ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
ಈಗಷ್ಟೇ chumantar ಫಿಲಮ್ ನೋಡ್ಕೊಂಡು ಬಂದೆ. ಸೊ ಎಲ್ಲ ನನ್ನ ಫ್ರೆಂಡ್ಸ್ ಮಾಡಿರೋ ಸಿನಿಮಾನೇ, ತರುಣ್ ಅವರು, ಮಾನ್ಸ ತರುಣ್ ಅವರು, ಹಾಗೆ ನವೀನ್ ಅವರು. And at the same time ಪ್ರತಿಯೊಂದು ಕ್ಯಾರೆಕ್ಟರ್ ಸೊ ಡೆಫಿನೆಟ್ಲಿ ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ಯಾಕೆಂತಂದ್ರೆ ಒಂದು ಆರ್ಟಿಸ್ಟ್ ಆಗಿ ಮಾತಾಡ್ಬೇಕಾದ್ರೆ ಎಷ್ಟೋ ಸರ್ತಿ ನಾರ್ಮಲ್ ರೋಲ್ಸ್ ಮಾಡ್ತಾ ಇರ್ತೀವಿ, ಅದೇ ಸಾಂಗು ಡಾನ್ಸು ಆ ಥರ ಮಾಡ್ತಾ ಇರ್ತೀವಿ. ಬಟ್ ಇದರಲ್ಲಿ ಪ್ರತಿಯೊಬ್ಬರದ್ದು ಕ್ಯಾರೆಕ್ಟರ್ ಸಖತ್ತಾಗಿದೆ ಆ್ಯಂಡ್ ಎಲ್ರಿಗೂ ಆಕ್ಟಿಂಗ್ ಮಾಡೋ ಸ್ಕೋಪ್ ಇದೆ. So that's an amazing thing ಯಾರು ಡೈರೆಕ್ಟರ್ ಅದನ್ನ ಸ್ಕೆಚ್ ಮಾಡಿರೋಂಥವ್ರು. ಆ್ಯಂಡ್ ಪ್ರತಿಯೊಬ್ಬರದ್ದು ಆಕ್ಟಿಂಗ್ ಮಾತ್ರ ಫೆಂಟಾಬ್ಲೆಸ್. ನಾನು ಹೇಳ್ತಿದ್ದೀನಿ ಏನಂತಂದ್ರೆ, ಎಷ್ಟೊಂದು ಜನ ಕನ್ನಡ ಸಿನಿಮಾಗಳು ಚೆನ್ನಾಗಿರಲ್ಲ, OTT ಅಲ್ಲಿ ನೋಡೋಣ, ಮನೇಲಿ ಕುತ್ಕೊಂಡು ನೋಡೋಣ ಅಂತ ಯಾರು ವೇಟ್ ಮಾಡ್ತಿದ್ದೀರಾ, ದಯವಿಟ್ಟು ಹೋಗಿ chumantar ನೋಡಿ. ನೀವೇನೇನ್ ಒಂದೊಂದು ರೂಪಾಯಿ ಕೊಡ್ತೀರಾ ಅದಕ್ಕೆ ಡೆಫಿನೆಟ್ಲಿ ವ್ಯಾಲ್ಯೂ ಇರುತ್ತೆ. So please do watch it. OTT ವರ್ಗೂ ಬರೋವರೆಗೂ ಕಾಯ್ಬೇಡಿ. ಎಸ್, ಅಂಡ್ ಅಮೇಸಿಂಗ್. ಇವ್ರನ್ನ ನೆನ್ಸ್ಕೊಂಡು ನಾನು ಇವತ್ತು ಮಲ್ಕೋತೀನಿ, ಯಾಕಂದ್ರೆ ಇವ್ರನ್ನ ನೆನೆಸ್ಕೊಂಡ್ರೆ ನಂಗೆ ಭಯ ಆಗಲ್ಲ, ಆಂಜನೇಯ ಥರ ಬಲ ಬರುತ್ತೆ ಅಂತ. Thank you.
ಈಗ ತಾನೇ chumantar ಸಿನಿಮಾ ನೋಡ್ಕೊಂಡ್ ಬಂದೆ. ನನಗೆ ಎರಡನೇ ಸಲ ನೋಡ್ತಾ ಇದ್ದೀನಿ. ಒಂದು 3-4 ಮಂತ್ ಬ್ಯಾಕ್ ನಾನು ತರುಣ್ ಸರ್ ಎಲ್ಲ ಸಿನಿಮಾ ನೋಡ್ಬೇಕಾದ್ರೆ ಏನು ಎಕ್ಸ್ಪೀರಿಯನ್ಸ್ ಇತ್ತು, ಆದರೆ ಡಬಲ್ ಎಕ್ಸ್ಪೀರಿಯನ್ಸ್ ನಾನು ಬಿಗ್ ಸ್ಕ್ರೀನಲ್ಲಿ ನೋಡಿದ್ದೀನಿ. ಒಂದು ಹೇಳ್ತೀನಿ, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಕನ್ನಡಕ್ಕೆ ಹೊಸ ವರ್ಷದಲ್ಲಿ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಪ್ರತಿಯೊಬ್ಬರೂ ಈ ಸಿನಿಮಾ ನೋಡಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಮುಖ್ಯವಾಗಿ ಶರಣ್ ಸರ್ ಅವರ ಅಭಿನಯ, ಅದರಲ್ಲೂ ಡಬ್ಬಲ್ ಆ್ಯಕ್ಟಿಂಗ್ ಎಕ್ಸಲೆಂಟ್ ಆಗಿದೆ. ತರುಣ್ ಶಿವಪ್ಪ ಅವರ ನಿರ್ಮಾಣದಲ್ಲಿ ಬಂದಿರುವಂಥ ಒಂದು ಅದ್ದೂರಿ ಸಿನಿಮಾ, ಅವ್ರಿಗೆ ಒಳ್ಳೇದಾಗಬೇಕು, ಹೆಚ್ಚು ಲಾಭ ಗಳಿಸ್ಬೇಕು. ಹಾಗೆ ಮುಖ್ಯ ಕಲಾವಿದರಾದಂಥ ಇಲ್ಲಿ ಮಾಡಿರುವಂಥ ರಜನಿ ಭರದ್ವಾಜ್ ಕಡಿಮೆ ಅವಧಿಯಲ್ಲಿ ಬಂದು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಮೇಘನಾ ಒಬ್ರು ಆಗ್ಬೋದು, ನಮ್ಮ ಅದಿತಿ ಪ್ರಭುದೇವರ ಆಗ್ಬೋದು, ಪ್ರತಿಯೊಬ್ಬರ ಪರ್ಫಾರ್ಮೆನ್ಸ್ನ ಅಚ್ಚುಕಟ್ಟಾಗಿ ಕೆಲಸ ತೆಗೆದು ಮಾಡಿರುವಂಥ ನಮ್ಮ ಡೈರೆಕ್ಟರ್ಗೆ ಕಂಗ್ರ್ಯಾಚುಲೇಷನ್. ನೀವು ಹತ್ತಿರದ ಚಿತ್ರಮಂದಿರಗಳಲ್ಲಿ ಇವತ್ತೇ 28 ಶೋ ಹೌಸ್ಫುಲ್ ಆಗಿದೆ, ನಾಳೆಯಿಂದ 48 ಆಗಲಿ, ಎಲ್ಲ ಶೋ ಹೌಸ್ಫುಲ್ ಆಗಲಿ, ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ ಈ ಸಿನಿಮಾ ಅಂತ ಕೇಳ್ಕೊತೀನಿ. Thank you so much.
Actors ಅಂತೂ ಶರಣ್ ಸರ್ನ ಈ ಪಾತ್ರದಲ್ಲಿ ನೋಡಿ ತುಂಬಾ ಖುಷಿ ಆಯ್ತು. ಮತ್ತೆ ಚಿಕ್ಕಣ್ಣ ಅವರು ಸಿನಿಮಾ ಇಡೀ ಅವ್ರು ಗೊತ್ತಲ್ಲ ನಗಿಸ್ತಾರೆ. ಮತ್ತೆ ಮುದ್ದಾದ ಮೂರು ಹೀರೋಯಿನ್ಗಳು ನಂಗೆ ತುಂಬಾ ಇಷ್ಟ ಅವ್ರ ಮೂರು ಜನನು. ಮ್ಯೂಸಿಕ್ ಎಲ್ಲ ತುಂಬಾ ಚೆನ್ನಾಗಿದೆ. ಯೂಶಲಿ ಒಂದೇ ಥರ ಸಿನಿಮಾ ನೋಡಿ ನೋಡಿ ಈ ಸಿನಿಮಾ ನೋಡ್ತಾ ಇರುವಾಗ ಒಂಚೂರು ಲ್ಯಾಗ್ ಇಲ್ಲ, ಒಂದ್ ನಿಮಿಷನೂ ಆ ಕಡೆ ಈ ಕಡೆ ತಿರುಗಬೇಕು ಒಂದ್ಸಲ, ಅಷ್ಟು ಕ್ಯೂರಿಯಾಸಿಟಿ ಇದೆ. ತುಂಬ ಚೆನ್ನಾಗಿದೆ ಡೈರೆಕ್ಷನು, ಸ್ಕ್ರಿಪ್ಟು, ಮ್ಯೂಸಿಕ್ಕು, ಆ್ಯಕ್ಟರ್ಸ್ ಎಲ್ಲರಿಗೂ ಕಂಗ್ರ್ಯಾಟ್ಸ್ ಹೇಳ್ತೀನಿ. ಮತ್ತು ಆ್ಯಕ್ಟರ್ಸ್ ಅಂತೂ ಓ ಇವರು ಇದ್ದಾರಾ, ಇವರು ಇದ್ದಾರಾ ಅಂತ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾರೆ ಎಲ್ಲ ಪಾತ್ರಗಳು. ಆ್ಯಕ್ಟರ್ಸ್ ನಮ್ಮ ನಮ್ಮ ever green rock star Gurukiran sir ಇದ್ದಾರೆ, ಖುಷಿ ಆಗುತ್ತೆ. ಮತ್ತು ರವಿ ವರ್ಮ ಫೈಟ್ ಮಾಸ್ಟರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲರೂ ಸಿನಿಮಾ ನೋಡಬೇಕು. ಏನಕ್ಕಂದರೆ ಇದು ಒಂಥರ ನಿಜವಾಗ್ಲೂ ಒಂದು ಎಂಟರ್ಟೈನ್ಮೆಂಟು, ಮತ್ತು ಕೊನೆಯಲ್ಲಿ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ. ಒಂದು ದೈವಶಕ್ತಿ ಇಂದ ಎಲ್ಲ ಇದಾಗುತ್ತೆ ಅಂತ. ತುಂಬ ತುಂಬ ಚೆನ್ನಾಗಿದೆ. ಎಲ್ಲರಿಗೂ congrats. Actors, producers, producer, director ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರಿಗೂ ತುಂಬ ಚೆನ್ನಾಗಿ ಹೋಗುತ್ತೆ ಸಿನಿಮಾ ಅಂತ ಅನ್ಕೊಂಡಿದ್ದೀನಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ thank you, thank you for coming. ಈಗ ಸೆಲೆಬ್ರಿಟಿ ಶೋ ಮಾಡಿದ್ವಿ, ಅವ್ರದ್ದೆಲ್ಲ ರಿಯಾಕ್ಷನ್ ನೋಡಿದ್ರೆ I really loved it. So ಇದು ಈ ಮ್ಯೂಸಿಕ್ ಚೆನ್ನಾಗೇ ಅವ್ರಿಗೆ ರೆಸ್ಪಾಂಡ್ ಆಗಿದೆ ಅಂತ ನನಗೆ ರಿಯಾಕ್ಷನ್ ನೋಡಿ ಗೊತ್ತಾಯಿತು. ಫಿಲ್ಮ್ ಎಲ್ಲ ಚೆನ್ನಾಗಿದೆ ಅಂತ ಇದ್ದಾರೆ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಮಾಡಿ. OTT ಮಾತ್ರ ವೇಟ್ ಮಾಡಬೇಡಿ. ಪ್ರತಿ ಟೈಮ್ ಹೇಳ್ತಾ ಇದ್ದೀನಿ, this is the movie. ನೀವು ಥಿಯೇಟ್ರಿಗೆ ಬಂದು ದೊಡ್ಡ ಸ್ಪೀಕರ್ಸ್, ದೊಡ್ಡ ಸ್ಕ್ರೀನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಂಥ movie. Please watch it in the theatres ಅಂತ ಒಂದೆರಡು ಮಾತು ಬಳಸಿ.
First of all, congratulations to team Choo Mantar. ಮೂವಿಯಲ್ಲಿ ಎಲ್ಲದೂ ಚೆನ್ನಾಗಿದೆ. I mean, starting from Sharan sir acting ಬಗ್ಗೆ ಮಾತಾಡೋಕ್ಕೆ ಇಲ್ಲ. ಮೂವಿಯಿಂದ ಹೊರಗಡೆ ಬಂದ ತಕ್ಷಣ we just remember the characters. ಯಾರು ಆ್ಯಕ್ಟ್ ಮಾಡಿದಾರೆ ಅಂತ ಮರ್ತೋಗ್ಬಿಡತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. And I can bet on this movie. ಯಾರು ಥಿಯೇಟರ್ ಒಳಗಡೆ ಹೋಗ್ತೀರಾ, ನಿಮಗೆ ಖಂಡಿತ ನಿಮ್ಮ ದುಡ್ಡಿಗಂತೂ ಬೇಜಾರಾಗಲ್ಲ. So do watch Choo Mantar. ಹೌದು.
ಅಲ್ಲ, ಅದೇ ಎಲ್ಲ ಇದೆ, ಕಾಮಿಡಿ ಇದೆ, ಬ್ಯಾಲೆನ್ಸ್ಡ್ ಇದೆ. ನಿಜವಾಗ್ಲೂ ತುಂಬ ಸಮಯದಿಂದ ಫಸ್ಟ್ ಟೈಮ್ ತುಂಬ ಎಂಜಾಯ್ ಮಾಡಿದೆ ಹಾರರ್ ಮೂವಿ ಈ ಥರ ನೋಡೋಕ್ಕೆ. So I'm really happy, excited for what Kannada horror has to bring. ಆ ಥರ ಮಾಡಿದ್ದಾರೆ. ಸೊ ಬನ್ನಿ ನೋಡಿ, ಸರ್ಪ್ರೈಸಿಂಗ್ ಇದೆ ಎಲ್ಲ, ಲೈಕ್ ಸೂಪರ್.
ಫಸ್ಟ್ ಟೈಮ್ ಮಾತಾಡ್ತಾ ಇದ್ದೀನಿ. ನಾನು ಯಾವತ್ತೂ ರಿವ್ಯೂ ಕೊಟ್ಟವನಲ್ಲ. ಬಟ್ ನನ್ನ ಗೆಳೆಯ ತರುಣ ತುಂಬ ಚೆನ್ನಾಗಿ ಮಾಡಿದ್ದಾನೆ, ತುಂಬ ಕಷ್ಟಪಟ್ಟಿದ್ದಾನೆ. ಅಂದರೆ ಇನ್ಫ್ಯಾಕ್ಟ್ ಇಂಡಸ್ಟ್ರಿಗೆ ನಾನು ಬರೋ ಕಾರಣನೂ ಇವನೇನೆ ಇವತ್ತು. ಬಟ್ ಇವನ್ ಸಿನಿಮಾ ಅನ್ನೋದು ನನಗೆ ಖುಷಿ. ಬಟ್ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾನೆ, ತುಂಬ ಕಷ್ಟಪಟ್ಟು ಮಾಡಿದ್ದಾನೆ, ಇಷ್ಟಪಟ್ಟು ಮಾಡಿದ್ದಾನೆ. ದಯವಿಟ್ಟು ಸಿನಿಮಾನ ಫಸ್ಟು ಬಂದು ಥಿಯೇಟ್ರಲ್ಲಿ ನೋಡಿ ಸಿನಿಮಾನ. ಸುಮ್ಮನೆ ಯಾರೋ ಹೇಳ್ತಾರೆ, ಹೂವಾಪೋಹಗಳು ಕೊಡ್ತಾರೆ, ಹಂಗಿದೆ, ಲ್ಯಾಗಿದೆ, ಪಾಗಿದೆ ಅಂತ. ಫಸ್ಟು ನೀವು ಬಂದು ಸಿನಿಮಾ ನೋಡ್ಬಿಟ್ಟು ರಿವ್ಯೂ ಕೊಡಿ. ದಯವಿಟ್ಟು ರಿವ್ಯೂ ಹಾಕಿ. ತುಂಬ ಚೆನ್ನಾಗಿದೆ ಸಿನಿಮಾ, ದಯವಿಟ್ಟು ಎಲ್ಲರೂ ನೋಡಿ. ಆಲ್ the best ಮಗ.
ಮತ್ತು ಇವತ್ತೇನು ಸಿನಿಮಾ ರಿಲೀಸ್ ಆಗಿ ಎರಡನೇ ದಿವಸ ಆಗಿದೆ. ನಿನ್ನೆ ಏನಿತ್ತು, ನಿನ್ನೆಗಿಂತ ಇವತ್ತು ಆಲ್ಮೋಸ್ಟ್ 60-70% ಜಾಸ್ತಿ ಆಗಿದೆ. ಕಲೆಕ್ಷನ್ ವೈಸ್ ಆಗ್ಬೋದು, ಜನಗಳ ಒಂದು ಕನೆಕ್ಟ್ ಆಗ್ಬೋದು. ನಿನ್ನೆ ಇವತ್ತು ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ ಒಂದು 28 ಶೋ ಫುಲ್ ಆಗಿದೆ. ಸೊ ಮತ್ತು ಯೂಟ್ಯೂಬಲ್ಲಿ ಪ್ರತಿ ಕಡೆನೂ ಅಷ್ಟೇ, ಬುಕ್ ಮೈ ಶೋನಲ್ಲಿ ಓಪನ್ ಮಾಡಿದ್ರೆ ಬರೀ ರೆಡ್ ರೆಡ್ ರೆಡ್. ನನಗೆ ಸಾಕಷ್ಟು ಕಡೆ ನನ್ನ ಫ್ರೆಂಡ್ಸು ಟಿಕೆಟ್ ಕೇಳಿದ್ರೆ ಬುಕ್ ಮಾಡಿದ್ರೆ ಟಿಕೆಟ್ ಸಿಗ್ತಾ ಇರಲಿಲ್ಲ ಕೆಲವು ಕಡೆ ಎಲ್ಲನೂ. ನಾಳೆಗೆ ಆಲ್ಮೋಸ್ಟು ಕೆಲವು ಕಡೆ ಎಲ್ಲನೂ ಸಿಂಗಲ್ ಸ್ಕ್ರೀನಲ್ಲಿ ಶೋಸ್ನ ರೈಸ್ ಮಾಡಿದ್ದಾರೆ. ಬಟ್ ಮಾಲ್ಸಲ್ಲಿ ತುಂಬ ಕಮ್ಮಿ ಇದೆ. ಸೊ ಕೇಳಿದೀವಿ ಅದನ್ನು ರೈಸ್ ಮಾಡಿಕೊಡಿ ಅಂತ. ಬಟ್ ಜನ ಅಂತೂ ತುಂಬ ಅದ್ಭುತವಾದಂಥ ಒಂದು ಪ್ರತಿಕ್ರಿಯೆ, ತುಂಬ ತುಂಬ ಇಷ್ಟಪಡ್ತಾ ಇದ್ದಾರೆ. ಸಾಕಷ್ಟು ಜನ ಹೇಳ್ತಾ ಇರೋದು ಆಫ್ಟರ್ 10 ವರ್ಷ ಆದಮೇಲೆ ಅಥವಾ 15 ವರ್ಷ ಆದಮೇಲೆ, ಸಂಜೆಯಲ್ಲಿ ಹೇಳೋರು 20 ವರ್ಷ ಆದಮೇಲೆ ನಂದು ಆಫ್ಟರ್ ಆಪ್ತ ಮಿತ್ರ ಆದಮೇಲೆ ಇವತ್ತು ನೋಡ್ತಾ ಇದ್ದೀನಿ ಈ ಥರ ಒಂದು ಸಿನಿಮಾ. ಕಾಂತಾರ ಆದಮೇಲೆ ನನಗೆ ಫಸ್ಟ್ ಟೈಮ್ ನಾನು ಸಿನಿಮಾ ಬುಕ್ ಮಾಡಿಕೊಂಡು ಇವತ್ತು ನೋಡ್ತಾ ಇದ್ದೀನಿ ಅಂತ ಸ್ಕ್ರೀನ್ಶಾಟ್ ಕಳಿಸ್ತಾ ಇದ್ದಾರೆ. ಮತ್ತು ಎಷ್ಟೋ ಜನ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಆ ಸ್ಟೇಟಸ್ ಹಾಕೊಳೋದು ಒಂದು ಪ್ರೌಡಾಗಿ ಫೀಲ್ ಮಾಡ್ಕೊಂಡು ಕನ್ನಡ ಸಿನಿಮಾ ಒಳ್ಳೆ ಬಾಲಿವುಡ್ ಸಿನಿಮಾ ಥರ ಇದೆ ಅಂತ ಪ್ರೌಡಾಗಿ ಹಾಕ್ಕೊಂಡು ಶೇರ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಅಷ್ಟೇ ಹ್ಯಾಟ್ಸ್ ಆಫ್, thank you. ಹಾಗೆ ನೀವು ಅಷ್ಟೇ ಎಲ್ಲ ಮಿತ್ರರು, ಮಾಧ್ಯಮ ಮಿತ್ರರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇವತ್ತು ಬಂದಿದ್ದೀರಾ. ಹೀಗೆ ನಿಮ್ಮ ಸಪೋರ್ಟ್ ಮುಂದುವರಿಲಿ. ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಸಿನಿಮಾನ ಕೊಂಡೊಯ್ಯುವಂಥ ಎಲ್ಲ ಲಕ್ಷಣಗಳು ಜನ ತೋರಿಸ್ತಾ ಇದ್ದಾರೆ. Thank you, thank you.
Sharan sir ಅವರ ಪರ್ಫಾರ್ಮೆನ್ಸ್ ಇರ್ಬೋದು, ಸೆಟ್ ಡಿಸೈನ್ ಇರ್ಬೋದು, ಕ್ಯಾಮ್ರಾ ವರ್ಕ್, ಸೌಂಡ್ ರೆಕಾರ್ಡಿಂಗ್ ಎಲ್ಲ ಅದ್ಭುತವಾಗಿದೆ. ಮತ್ತು ಮೇಘ್ನಾ ಅವರ ಪರ್ಫಾರ್ಮೆನ್ಸು, ರಜನಿ ಅವರು ಸ್ವಲ್ಪ ಹೊತ್ತು ಬಂದು ಹೋಗ್ತಾರೆ, ಬಟ್ ಅವರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಹಾಗೆ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶ್. ಸಿನಿಮಾ ಅದ್ದೂರಿಯಾಗಿ ಓಡ್ತಾ ಇದೆ. ನೀವೆಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ತರುಣ್ ಅವ್ರಿಗೆ ಒಳ್ಳೇದಾಗಲಿ. ಇನ್ನೂ ಸಾಕಷ್ಟು ಕನ್ನಡ ಸಿನಿಮಾ ರಂಗಕ್ಕೆ ಇನ್ನೂ ಸಾಕಷ್ಟು ಸಿನಿಮಾಗಳು ಕೊಡಲಿ. ನವನೀತ್ ಅವ್ರಿಗೆ ಒಳ್ಳೇದಾಗಲಿ ಹಾಗೂ ಶರಣ್ ಸರ್ಗೆ ಮತ್ತೊಮ್ಮೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಅಂತ ಹೇಳ್ತಾ ಅದು ಮಾತು ಮುಗಿಸ್ತೇನೆ. Thank you.
ಮೊದಲನೇದಾಗಿ ವಿಕ್ಟ್ರಿ 2ನಲ್ಲಿ ತರುಣ, ನಾನು, ಶರಣ್ ಸರ್ ಒಟ್ಟಿಗೆ ಕೆಲಸ ಮಾಡಿದ್ವಿ. ಅದಾದಮೇಲೆ ಮತ್ತೆ ಇವರಿಬ್ಬರು ಕಾಂಬಿನೇಷನಲ್ಲಿ ಒಂದು ಹಿಟ್ ಸಿನಿಮಾ ನೋಡಿದ್ದು ಖುಷಿ ಇದೆ. ಸುಮ್ಮನೆ ತುಂಬ ಹೊಗಳಲ್ಲ, one of the best cinema ಈ ವರ್ಷದಲ್ಲಿ ರಿಲೀಸ್ ಆಗಿರೋದ್ರಲ್ಲಿ the best cinema ಅಂತ ಹೇಳ್ಬೋದು. ಸೌಂಡ್ ಆಗಲಿ, ಕ್ಯಾಮ್ರಾ ವರ್ಕು ಎಲ್ಲದೂ ಅದ್ಭುತವಾಗಿದೆ. ಯೂಶಲಿ ಸ್ಕ್ರೀನ್ ಮೇಲೆ ಒಂದ ಪ್ರೊಡ್ಯೂಸರ್ ಕಾಣ್ತಾರೆ, ಇಲ್ಲ ಡೈರೆಕ್ಟರ್ ಕಾಣ್ತಾರೆ. ಇದರಲ್ಲಿ ಇಬ್ಬರು ಕಾಣ್ತಾ ಇದ್ದಾರೆ. ಅದ್ರ ಹಿಂದೆ ಇಡೀ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು ಟೀಮ್ ಇದೆ. ಈ ಸಿನಿಮಾನ ಮಾತ್ರ ಮಿಸ್ ಮಾಡಿಕೊಂಡ್ರೆ ತುಂಬ ದೊಡ್ಡ ಲಾಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಡೀ ಫ್ಯಾಮಿಲಿ ಸಮೇತ ಮಕ್ಕಳು ಎಸ್ಪೆಷಲಿ ಎಂಜಾಯ್ ಮಾಡ್ಬೋದಂಥ ಮೂಮೆಂಟ್ಸ್ ಇದೆ. ನಾವು ಫಿಲ್ಮ್ ಮೇಕರ್ ಆಗೇ ತುಂಬ ಕಡೆ ನಾನೇ ಬೆಚ್ಚಬಿದ್ದೋಗಿದ್ದೆ. ಸೊ ಅಂತ ಚೆನ್ನಾಗಿ ಸೌಂಡ್ ಡಿಸೈನ್ ಮಾಡಿದ್ದಾರೆ. ತುಂಬ ದೊಡ್ಡ ಟೆಕ್ನಿಷಿಯನ್ ಟೀಮ್ ಇದ್ರ ಹಿಂದೆ ಇದೆ. ಈ ಸಿನಿಮಾ ಗೆದ್ದರೆ ಈ ಥರದ್ದು ಇನ್ನೂ ಒಂದಷ್ಟು ಸಿನಿಮಾ, ಒಳ್ಳೊಳ್ಳೆ ಸಿನಿಮಾಗಳು ಬರೋ ಎಲ್ಲ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ, ಒಳ್ಳೆ ಸಿನಿಮಾ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you.
ತುಂಬಾ ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾದಲ್ಲೇ ಈ ತರ ಯಾವ್ದು ಸಿನಿಮಾ ಬಂದಿರಲಿಲ್ಲ. ಸೊ ತುಂಬಾ ಹೊಸ ತರ ಸಿನಿಮಾ.
Sharan ಅವರ ಮೂಲಕ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ. Congratulations to the entire team. ತುಂಬ ತುಂಬ ಒಳ್ಳೆ ಸಿನಿಮಾ ಬಂದಿದೆ. ವರ್ಷದ ಶುರುನಲ್ಲೇ ಇಂಥ ಒಂದು ಭರ್ಜರಿ ಸಿನಿಮಾ ಕೊಟ್ಟಿರೋದಕ್ಕೆ ನಮ್ಮ ಇಡೀ ಕನ್ನಡ ಚಿತ್ರರಂಗ ತುಂಬ ಹೆಮ್ಮೆ ಪಡಬೇಕು. ಆ್ಯಂಡ್ ಸ್ಪೆಷಲ್ ಸ್ಪೆಷಲ್ ಮೆನ್ಷನ್ ತರುಣ್ ಅವರು ಪ್ರೊಡ್ಯೂಸರ್ ತರುಣ್ ಶಿವಪ್ಪ ಅವರಿಗೆ ಅಭಿನಂದನೆಗಳು. ಇಂಥ ಒಂದು ಒಳ್ಳೆ ಪ್ರಾಜೆಕ್ಟ್ಗೆ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರೋದು ನಿಮಗೆ ತುಂಬ ದೊಡ್ಡ ಪ್ರತಿಫಲ ಕೊಡ್ಲಿ ಅಂತ ನಾನು ಹಾರೈಸ್ತೀನಿ ಇವರ ಪರವಾಗಿ. ಆ್ಯಂಡ್ ನನ್ನ ಸಿಂಗರ್ಸ್ ಪರವಾಗಿ ನಾನು ಎಲ್ಲ ಕನ್ನಡಿಗರು ಕೇಳೋದಿಷ್ಟೇ, ಒಂದು ಒಳ್ಳೆ ಸಿನಿಮಾ ಬಂದಿದೆ, ದಯವಿಟ್ಟು ಸಿನಿಮಾ ರಂಗಕ್ಕೆ ಬಂದು, ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ ಅಂತ ಹೇಳ್ತೀನಿ. ಆ್ಯಸ್ ಎ ಸಿಂಗರ್ ನನಗೆ ಗುರು ಕಿರಣ್ ಸರ್ದು ಕ್ಯಾಮಿಯೋ ರೋಲ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವೆಲ್ಲರೂ ಅದನ್ನು ನೋಡಕ್ಕಂತೂ ಬರಲೇಬೇಕು ಚಿತ್ರಮಂದಿರಕ್ಕೆ ಅಂತ ಹೇಳ್ತಾ ಇಡೀ ತಂಡಕ್ಕೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನ.
ನಾನು ಹೇಳ್ದೆ ಈ ಮೂವಿಗೆ ಇನ್ವೈಟ್ ಮಾಡಿದಾಗ, ನಮ್ಮ ಫೀಲ್ಡು ನಿಮ್ಮ ಫೀಲ್ಡು ತುಂಬ ಡಿಫ್ರೆಂಟು ಅಂತ. ಬಟ್ ಸುಮಾರು ವರ್ಷಗಳಾದಮೇಲೆ ಥಿಯೇಟ್ರಿಗೆ ಬಂದು ಮೂವಿ ನೋಡ್ತಾ ಇದ್ದೀವಿ. ಅದು ಶರಣರ ಒಂದು ಅದ್ಭುತವಾದಂಥ ಮೂವಿ. ಲಾಸ್ಟ್ ನಾನು ಅಧ್ಯಕ್ಷ ನೋಡಿದಾಗ ತುಂಬ ಖುಷಿ ಅನಿಸಿತ್ತು ಅವ್ರ ಆ್ಯಕ್ಟಿಂಗ್ ನೋಡಿ. ಇದು ಕನ್ನಡದಲ್ಲಿ ವಿಭಿನ್ನವಾದ ಚಿತ್ರ ಅಂತ ಹೇಳೋದಕ್ಕೆ ಬಯಸ್ತೀನಿ. ತುಂಬ ಬಾಲಿವುಡ್ಗೂ ಮೀರಿ ಮೂವಿ ತೆಗ್ದಿದ್ದಾರೆ. ಇದೇ ಥರ ಮೂವಿ ಬರಲಿ ಅಂತೇಳಿ ನನ್ನ ನಿರ್ಮಾಪಕರಿಗೆ ನಾನು ಈಗಾಗಲೇ ಅವ್ರಿಗೆ ಬೆಸ್ಟ್ ವಿಶಸ್ಸನ್ನು ತಿಳಿಸಿದೆ. ಶರಣವರು ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪ್ರಥಮ್ ಅವ್ರದ್ದು ಸಡನ್ ಎಂಟ್ರಿ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಎಲ್ಲರದು ಇದರಲ್ಲಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದೇ ಥರ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಕನ್ನಡದಲ್ಲಿ ಬರಲಿ, ಕನ್ನಡ ಸಿನಿಮಾವನ್ನು ಬೆಳೆಸಿ ಉಳಿಸಿ, ಕನ್ನಡ ತಾರೆಯವ್ರನ್ನ ಉಳಿಸಿ ಬೆಳೆಸಿ ಅಂತೇಳಿ ನಾನು ವಿಶೇಷವಾಗಿ ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ, ನಮ್ಮ ಕನ್ನಡದಲ್ಲಿರುವಂಥ ಕರ್ನಾಟಕದಲ್ಲಿರುವಂಥ ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ, ನಮ್ಮ ಕನ್ನಡ ಫಿಲಮನ್ನು ಉಳಿಸಿ ಬೆಳೆಸಿ. ಧನ್ಯವಾದಗಳು.